ನೋಡಿ ಅದು ಸುಳ್ಳು ಆರೋಪ ನಾನು ಹೇಳಿದ್ದು ನಾವೇನ್ ತಾಲಿಬಾನ್ ಧ್ವಜ ಹಾಕಿರಲಿಲ್ಲ ಅಂತ ಇದು ಟೂಲ್ ಕಿಟ್ ಪೊಲಿಟಿಕ್ಸು ವಿಷಯಾಂತರ ಮಾಡೋದಕ್ಕೆ ಈ ರೀತಿ ಮಾಡ್ತಿದ್ದಾರೆ ಈಗ ನೀವೆಲ್ಲ ಇದ್ರಿ ಎಲ್ಲಿ ಹೇಳಿದ್ದೀನಿ ನಾನು ನಾನು ರಾಷ್ಟ್ರಧ್ವಜದ ಬಗ್ಗೆ ಎಲ್ಲಿ ಅಪಮಾನ ಮಾಡಿದ್ದೀನಿ ಇವರು ಸುಳ್ಳು ಒಂದು ಸೃಷ್ಟಿ ಮಾಡೋದಕ್ಕೆ ಈ ರೀತಿ ಒಂದು ಟೂಲ್ ಕಿಟ್ ಪೊಲಿಟಿಕ್ಸ್ ಮಾಡ್ತಾ ಇದ್ದಾರೆ ನಾನು ಹೇಳಿದ್ದು ನಾವೇನ್ ತಾಲಿಬಾನ್ ಧ್ವಜ ಹಾಕಿರಲಿಲ್ಲ ನಾವು ಹಾಕಿದ್ದ ಹನುಮ ಧ್ವಜನ ಅಂತ ಹೇಳಿ ಸಾವಿರ ಸರಿ ಹೇಳ್ತೀನಿ ನಮ್ಮ ಹಿಂದೂ ಕಾರ್ಯಕರ್ತರು ಹಿಂದೂ ಸಂಘಟನೆ ಅಥವಾ ಕೆರಗೋಡಿನ ಗ್ರಾಮಸ್ಥರು ತಾಲಿಬಾನ್ ಧ್ವಜ ಹಾಕಿರಲಿಲ್ಲ ಅವರು ಹಾಕಿದ್ದು ಹನುಮ ಹನುಮಧ್ವಜ ಕಿತ್ತಾಕಿದ ಅಪರಾಧ ಕಾಂಗ್ರೆಸ್ ಮಾಡಿದೆ ರಾಷ್ಟ್ರಪತಿ ಇದ್ರೆ ಅವ್ರು ಅದಕ್ಕಿಂತ ಎತ್ತರದ ಫೋಲ್ ಹಾಕಬೇಕಿತ್ತು ಅವ್ರಿಗೆ ಯೋಗ್ಯತೆ ಇಲ್ವಾ ಸರ್ಕಾರಕ್ಕೆ ಇನ್ನೂ ಎತ್ತರದ ಧ್ವಜ ಧ್ವಜಸ್ತಂಭ ನೆಟ್ಟು ರಾಷ್ಟ್ರಧ್ವಜ ಕಟ್ಟಬೇಕಿತ್ತು ಧ್ವಜ ಹನುಮಧ್ವಜ ಯಾಕಿಡಿಸಿದ್ರು ಹನುಮ ಧ್ವಜ ಯಾಕೆ ಇಳಿಸಿರೋ ಅನ್ನೋ ಪ್ರಶ್ನೆಗೆ ಮೊದಲು ಉತ್ತರ ಕೊಡಲಿ ಇವ್ರದ್ದು ಇವ್ರದೆಲ್ಲ ಟೂಲ್ ಕಿಟ್ ಪೊಲಿಟಿಕ್ಸು ಒಂದು ಸೃಷ್ಟಿ ಮಾಡೋದಕ್ಕೋಸ್ಕರ ಹಿಂಗೆ ಹೇಳ್ತಿದ್ದಾರೆ ಅವರು ಸಾಬೀತುಪಡಿಸ್ಬೇಕು ನಾನು ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡೋದು ಇಲ್ಲನೂ ಅವ್ರು ಸಾರ್ವಜನಿಕ ಕ್ಷಮೆಯಾಚನೆ ಮಾಡಬೇಕು ಅವ್ರ ಕೇಸ್ ಬುಕ್ ಮಾಡಲಿ ನಾನು ಎಲ್ಲಿ ಉತ್ತರ ಕೊಡ್ಬೇಕು ಅಲ್ಲಿ ಉತ್ತರ ಕೊಡ್ತೀನಿ ಹೆದರು ಹೋಗೋನು ಅಲ್ಲ ನಾನು ಹೆದರು ಹೋಗೋ ಜನ ಅಲ್ಲ ನನ್ನ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ನೋಡಿದ್ರಿಗೆ ಗೊತ್ತಾಗುತ್ತೆ ನಾವು ಹೋರಾಟದಿಂದ ಬಂದವನು ಬಕೆಟ್ ಹಿಡ್ಕೊಂಡು ರಾಜಕಾರಣ ಮಾಡಿದವನಲ್ಲ ಬಕೆಟ್ ಹಿಡ್ಕೊಂಡು ರಾಜಕಾರಣ ಮಾಡಿದವರು ಜಾತಿ ಹೊಡೆದು ರಾಜಕಾರಣ ಮಾಡೋರು ಹೆದರಬೇಕು ಹೋರಾಟದ ರಾಜಕಾರಣಿ ಯಾವತ್ತೂ ಹೆದರೋದೇ ಇಲ್ಲ